ಹಾಯ್, ನಮಸ್ತೆ ಎಲ್ಲರಿಗೂ. ನಾವೀಗ ನರಸಿಂಹಸ್ವಾಮಿಯವರು ಭಕ್ತ ಪ್ರಹ್ಲಾದರವರಿಗೆ ದರ್ಶನವನ್ನಿತ್ತು ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದಂಥ ಜಾಗ ಇದು. ತುಂಬ ಅತ್ಯಂತ ಕಡಿದಾದಂಥ ಮತ್ತು ಕಿರಿದಾದಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಬಾವುಟವನ್ನು ಸಹ ಹಾರಿಸಿದ್ದಾರೆ. ಟ್ರೆಕ್ ಮಾಡೋದಕ್ಕೆ ತುಂಬಾ ಇಲ್ಲಿ ಕಷ್ಟ. ಒಂದು 10 ಅಡಿ ಅಷ್ಟೇ ಜಾಗ ಇರುತ್ತೆ. ಆ ಕಡೆ ಈ ಕಡೆ ಫುಲ್ಲು ಹಗ್ಗದ ಹಿಡ್ಕೊಂಡೇ ಹತ್ಬೇಕಾಗುತ್ತೆ. ಇಲ್ಲಿ ಕೊತ್ತಿಗಳು ಸಹ ಇದೆ. ಸರ್, ಬೇಡ, ಹೋಗ್ಬೇಡಿ ಸರ್. ಬೇಡ ಬೇಡ, ಸಾಕು ಸರ್. ಟಾಪಿಗೆ ಬಂದಿದ್ದೀವಿ. ಆದರೂ ನಮ್ಮ ಹಿರಿಯರು ಇಲ್ಲಿ ತನಕ ಜಾಗ ಮಾಡಿರೋದೇ ಒಂದು ಗ್ರೇಟ್ನೆಸ್ ಅಂತ ಹೇಳ್ಬೋದು. ಅಹೋಬಿಲಂನಲ್ಲಿರ್ತಕ್ಕಂತಹ ಕಂಬ ಜಾಗ. ಇವರಪ್ಪ ತಪಸ್ ಮಾಡ್ತಾ ಇದ್ದಾರೆ ನೋಡಿ, ಸುನೀಲ್ ಅವರು. ಹೇಗಿದೆ, ಎಷ್ಟು ಕಡಿದಾಗಿದೆ ಜಾಗ. ಇಲ್ಲಿ ಮೊಬೈಲ್ ಬಿದ್ದರೂ ಸಿಗಲ್ಲ, ಏನು ಬಿದ್ದರೂ ಸಿಗಲ್ಲ, ನಾ ಬಿದ್ದರೂ ಸಿಗಲ್ಲ. ಅಪ್ಪ ಪರಮಾತ್ಮ, ಧೈರ್ಯ ಮಾಡ್ಕೊಂಡು ಬರಬೇಕು. ಓಂ ನಮೋ ನರಸಿಂಹಸ್ವಾಮಿಯೇ ನಮಃ. ಹಲೋ, ಅಲ್ಲಿಂದ ಟವರ್ಸ್ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಬಟ್ ಇಲ್ಲಿ ಟಾಪಿಗೆ ಬಂದ ತಕ್ಷಣ ನೆಟ್ವರ್ಕ್ ಸಿಕ್ತು. ಪರಮಾತ್ಮನ ಕೃಪೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಗಂಟೆ ಸಹ ಇದೆ ಇಲ್ಲಿ. ಓಂ ನಮಃ ಶಿವಾಯ. ಓಂ ನಮೋ ನರಸಿಂಹಸ್ವಾಮಿಯೇ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.